Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ತರಾಖಂಡದ ಶಾಲೆ ಬಳಿ ಭಾರೀ ಸ್ಫೋಟಕಗಳು ಪತ್ತೆಯಾಗಿದ್ದಾವೆ. 20 ಕೆಜಿ ತೂಕವಿರುವಂಥ ಒಟ್ಟು 161 ಜಿಲೆಟಿನ್ ಕಡ್ಡಿ ಗೋಚರವಾಗಿದ್ದಾವೆ. ಉತ್ತರಾಖಂಡ್ನ ಅಲ್ಮೋರಾ ಜಿಲ್ಲೆಯ ಶಾಲೆ ಬಳಿ ಪತ್ತೆಯಾಗಿರುವಂಥ ಸ್ಫೋಟಕಗಳು, ಜಿಲೆಟಿನ್ ಕಡ್ಡಿಗಳು ಕೂಡ ಸಿಕ್ಕಿದಾವೆ. 20 ಕೆಜಿ ತೂಕ ಇರುವ ಒಟ್ಟು 161 ಜಿಲೆಟಿನ್ ಕಡ್ಡಿಗಳು ಪತ್ತೆಯಾಗಿರೋದು ಉತ್ತರಾಖಂಡ್ನ ಆಲ್ಮೋರಾ ಜಿಲ್ಲೆಯ ಶಾಲೆ ಬಳಿ ಪತ್ತೆಯಾಗಿವೆ. ಶಾಲೆ ಬಳಿ ಪೊದೆಗಳಲ್ಲಿ, ಪೊಟ್ಟಣಗಳಲ್ಲಿದ್ದಂಥ ಜಿಲೆಟಿನ್ ಕಡ್ಡಿಗಳು. ಜಿಲೆಟಿನ್ ಕಡ್ಡಿಯನ್ನ ಕಂಡು ಪೊಲೀಸರಿಗೆ ಪ್ರಿನ್ಸಿಪಾಲ್ರು ಮಾಹಿತಿ ಕೊಟ್ಟಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದಂಥವರು ಪೊಲೀಸರು ಅವೆಲ್ಲವನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನ ದಳಗಳಿಂದನೂ ಕೂಡ ಪರಿಶೀಲನೆ ಮಾಡಲಾಗಿದೆ. ಜಿಲೆಟಿನ್ ಕಡ್ಡಿ ಪತ್ತೆಯಾದ 20 ಅಡಿ ದೂರದಲ್ಲಿ ಇನ್ನಷ್ಟು ಸ್ಫೋಟಕಗಳ ಪ್ಯಾಕೇಜ್ಗಳು ಕೂಡ ಪತ್ತೆಯಾಗಿವೆಂತೆ. ಸೀಲ್ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಈಗಾಗಲೇ ರವಾನೆ ಮಾಡಲಾಗಿದೆ ಅವೆಲ್ಲವನ್ನ. ಈ ಜಿಲೆಟಿನ್ ಕಡ್ಡಿಗಳನ್ನ ಬಂಡೆ ಒಡೆಯೋದಕ್ಕೆ ಅಂತ ಬಳಸಲಾಗುತ್ತೆ. ಆದರೆ ಈ ಸ್ಫೋಟಕಗಳು ಇಲ್ಲಿಗೆ ಯಾಕೆ ಬಂದ್ವು, ಯಾರು ತಂದಿದ್ದು ಅನ್ನೋದು ಆಶ್ಚರ್ಯಕರ. ಸ್ಫೋಟಕ ವಸ್ತುಗಳ ಪತ್ತೆಯಾದ ಸಂಬಂಧ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಅಂದ್ರೆ ಇಲ್ಲಿ ಯಾರು ಅನುಮಾನಾಸ್ಪದವಾಗಿ ಓಡಾಡ್ತಾರೆ, ಇಷ್ಟು ದಿನ ಬರ್ದೇ ಇದ್ದವ್ರು ಯಾರು ಬಂದಿದ್ದಾರೆ ಅವ್ರ ವಿರುದ್ಧ.
में डबरा गांव पड़ता है। डबरा गांव में स्कूल के पास में झाड़ियों में नीचे की तरफ में झाड़ियों में लगभग 161 जिलेटिन की छड़ें प्राप्त हुई। सूचना पर पुलिस, जो लोकल थाना पुलिस है, वह मौके पे पहुंची। उनके द्वारा उच्चाधिकारियों को सूचना दी गई। साथ ही साथ में बीडीएस को भी वहां पर बुलाया गया है। बीडीएस ने पूरी चीजों को वहां पर इंक्वायरी की, चेक की है वहां पर, और साथ साथ में आसपास के एरिया को भी सर्च किया गया है। इसमें उचित धाराओं में फिर इसमें एफआईआर दर्ज कर लिया गया है। माननीय न्यायालय के आदेश में उसमें आगे कार्रवाई की जा रही है। सामान्य तौर पर इन जिलेटिन की छड़ों का प्रयोग सड़क निर्माण के कार्यों में होता है, जिसमें चट्टान वगैरह तोड़ने में इसका प्रयोग करते हैं। लेकिन फिर भी ये किस पर्पज से, किस कारण यहाँ पर आई है, कहाँ, क्यों इस कारण यहाँ पर है, इसके विषय में हम गहनता से जांच करें। इसकी जांच के लिए 4 टीमें बना दी गई है और उसमें टीमें अपना काम कर रही है। ये हमारे।